ಮೈಸೂರಿನಲ್ಲಿ ವ್ಯಕ್ತಿಯ ಮೇಲೆ ಭೀಕರವಾಗಿ ದಾಳಿ ಮಾಡಿದೆ ಹುಲಿ. ಜಮೀನಿನಲ್ಲಿ ಮೇಕೆ ಮೇಯಿಸುವಾಗ ಹರೀಶ್ ಮೇಲೆ ಹುಲಿ ದಾಳಿ ಮಾಡಿದೆ. ಹುಲಿ ದಾಳಿಯಿಂದ ಗಂಭೀರವಾಗಿ ಗಾಯಗೊಂಡಿದ್ದಂತ ಹರೀಶ್ ಆಸ್ಪತ್ರೆಗೆ ಸಾಗಿಸುವಂತ ಮಾರ್ಗ ಮಧ್ಯ ಸಾವನ್ನಪ್ಪಿದ್ದಾರೆ. ಹುಣಸೂರು ತಾಲೂಕಿನ ಗುರುಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಾಗಾಪುರ ಎನ್ನುವಂತ ಪ್ರದೇಶದಲ್ಲಿ ಈ ಘಟನೆಯಾಗಿದೆ. ಹರೀಶ್ಗೆ ಕಳೆದ 8 ತಿಂಗಳ ಹಿಂದೆಯಷ್ಟೇ ಮದುವೆ ಆಗಿತ್ತು. ಆದರೆ ಈಗ ದಿಢೀರಂತ ಹುಲಿ ದಾಳಿ ಮಾಡಿರೋದ್ರಿಂದ ಮೃತಪಟ್ಟಿದ್ದಾರೆ. ಹುಣಸೂರು ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಮೇಕೆಯನ್ನ ಮೇಯಿಸುವಂತ ಸಂದರ್ಭದಲ್ಲಿ ದಿಢೀರಂತ ಹರೀಶ್ ಮೇಲೆ ಹುಲಿ ದಾಳಿ ಮಾಡಿತ್ತು. ಅದಾದ್ಮೇಲೆ ಸಡನ್ ಆಗಿ ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂತ ಕೆಲಸ ಮಧ್ಯದಲ್ಲೇ ಮೃತಪಟ್ಟಿದ್ದಾರೆ. ಯಾಕಂದ್ರೆ ಕಳೆದ 8 ತಿಂಗಳ ಹಿಂದೆಯಷ್ಟೇ ಮದುವೆ ಆಗಿದ್ರು ಅನ್ನೋ ಮಾಹಿತಿ ಕೂಡ ಲಭ್ಯವಾಗ್ತಿದೆ. ಎಸ್, ದೃಶ್ಯಾವಳಿಗಳು ಗಮನಿಸ್ತಾ ಇದ್ದೀವಲ್ಲ, ಇವರೇ ಮೃತಪಟ್ಟಿರುವಂತ ಹರೀಶ್. ಪಾಪ ಯಾವ ರೀತಿಯಾಗಿ ಬರ್ಬರವಾಗಿ ಭೀಕರವಾಗಿ ದಾಳಿ ಮಾಡಿದೆ. ಪಾಪ ಅವ್ರ ಕೆಲಸ ಮೇಕೆಯನ್ನ ಮೇಯಿಸ್ತಾ ಇದ್ರು ಮನೆಯ ಹತ್ತಿರ ಪ್ರದೇಶದಲ್ಲಿ.